ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನಾನು ರೇಷನ್ ಅಕ್ಕಿಯಿಂದ ಬಾಯಲ್ಲಿಟ್ಟರೆ ಕರಗಬೇಕು ಅಂತ ಸಾಫ್ಟ್ ಸಾಫ್ಟ್ ಮಲ್ಲಿಗೆ ಇಡ್ಲಿ ಆ ಥರನೇ ಹೇಳ್ಬೋದು. ಆ ಥರ ಒಂದು ಇಡ್ಲಿನ ಮಾಡೋದಕ್ಕೆ ಹೇಗೆ ಅಕ್ಕಿನ ನೆನೆಸ್ಬೇಕು, ಎಷ್ಟು ಏನೆಲ್ಲ ಹಾಕಬೇಕು ಅದಕ್ಕೆ ಇಂಗ್ರೀಡಿಯೆಂಟ್ಸು, ಮತ್ತು ಎಷ್ಟು ಅವರ್ ನೆನೆಸ್ಬೇಕು, ಯಾವ ರೀತಿ ಇದರದ್ದು ಪ್ರೊಸೀಜರ್ ಏನು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಾಫ್ಟ್ ಸಾಫ್ಟ್, ಬಾಯಲ್ಲಿಟ್ಟರೆ ಹಾಗೇ ಒಳಗಡೆ ಹೋಗ್ಬಿಡುತ್ತೆ, ಅಷ್ಟು ಸಾಫ್ಟಾಗಿ ಇಡ್ಲಿನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಇಡ್ಲಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ಹೇಳ್ತೀನಿ. ರಾತ್ರಿ ಯಾವುದೇ ಕಾರಣಕ್ಕೂ ಉಪ್ಪು ಹಾಕಿ ರುಬ್ಬಿಡಬೇಡಿ. ನಾನು ರಾತ್ರಿ ರುಬ್ಬಿಟ್ಟಿದ್ದೆ. ಹಿಟ್ಟು ನೋಡಿ ಎಷ್ಟು ಉಬ್ಬಿ ಬಂದಿದೆ, ಫುಲ್ ಉಬ್ಬಿ ಬಂದಿದೆ. ಅದಕ್ಕೆ ನಾನು ಈಗ ಉಪ್ಪು ಹಾಕ್ಕೊಳ್ತೀನಿ. ಅದ್ರ ಮೇಲೆ ಒಂಚೂರು ನೀರು ಚುಂಪಿಸಿ ಆನಂತರ ಈ ಥರ ಮಾಡಿದ್ರೆ ಎಲ್ಲ ಉಪ್ಪು ಕರಗುತ್ತೆ. ಆಮೇಲೆ ಮಿಕ್ಸ್ ಮಾಡಿ ನೋಡಿ. ಹಿಟ್ಟು ನೋಡಿದ್ರೆ ಗೊತ್ತಾಗ್ತಿದೆ ನಿಮಗೆ ಎಷ್ಟು ಹುಳಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಇಡ್ಲಿ ಹಿಟ್ಟು ಅಂದ್ಬಿಟ್ಟು. ಇದಕ್ಕೆ ಆ್ಯಕ್ಚುಲಿ 2 ಪಾವು ಅಕ್ಕಿ ಹಾಕಿದ್ದೀನಿ ನಾನು. ಅದಕ್ಕೆ ಒಂದು 150 ಗ್ರಾಮಷ್ಟು ಉದ್ದಿನಬೇಳೆ, 1 ಚಮಚ ಕಡಲೆಬೇಳೆ, 1 ಚಮಚ ಹೆಸರುಬೇಳೆ, 1 ಚಮಚ ಮೆಂತ್ಯ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಇದಿಷ್ಟು ಹಾಕಿದ್ರೇ ಸಾಫ್ಟಾಗಿ ಮಲ್ಲಿಗೆ ಇಡ್ಲಿ ಅಂತೀವಲ್ಲ ಆ ಥರ ಬರುತ್ತೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇಡ್ಲಿ, ನಿಜವಾಗ್ಲೂ ಸಖತ್ ಚೆನ್ನಾಗಿರುತ್ತೆ ಇಡ್ಲಿ. ಎಷ್ಟು ಆರೋಗ್ಯಕರ ಅಂತ ನಿಮಗೆಲ್ಲರಿಗೂ ಗೊತ್ತು. ಹಾಗಾಗಿ ಎಲ್ಲರೂ ಇಡ್ಲಿ ಮಾಡೇ ಮಾಡಿರ್ತೀರ ಮನೆಯಲ್ಲಿ. ಬಟ್ ಈ ಥರ ಸಾಫ್ಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನಾನು. ಹಾಕಿ ಒಂದು 12 ಅವರ್ ನೆನೆಸಿದ್ದೆ ನಾನು ಅಕ್ಕಿನ. ನೆನೆಸಿ ಆಮೇಲೆ ರುಬ್ಬಿ ಒಂದು 8 ಅವರ್ಸ್ ನಾನು ಹಿಟ್ಟನ್ನ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಒಂದು ಸ್ಟೌವಲ್ಲಿ ಈ ಕಡೆ ನಾನು ನೀರು ಕಾಯಕ್ಕೆ ಇಟ್ಟಿದ್ದೀನಿ ಪಾತ್ರೆಯಲ್ಲಿ, ಇಡ್ಲಿ ಪಾತ್ರೆಯಲ್ಲಿ. ನೋಡಿ, ಇಡ್ಲಿ ಸೆಟ್ಟಿಗೆಲ್ಲ ಈ ಥರ ಫಸ್ಟು ಎಣ್ಣೆ ಸವರ್ಕೋಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ಫಸ್ಟ್ ಒರೆಸ್ಕೋಬೇಕು, ಹಸಿ ಇಲ್ಲದೆ ಇರೋ ಥರ, ತೇವಾಂಶ ಇರಬಾರ್ದು. ಆ ಥರ ಇಡ್ಲಿ ಸೆಟ್ಟನ್ನ ಒರೆಸ್ಕೊಂಡು ಆ ನಂತರ ಇದಕ್ಕೆ ಎಲ್ಲ ಇಡ್ಲಿನ ಈ ಥರ, ಸಾರಿ ಇಡ್ಲಿ ಎಲ್ಲ ಎಣ್ಣೆನ ಈ ಥರ ಎಲ್ಲ ಅದಕ್ಕೂ ಸವರಬೇಕು. ಸವರಿದ ನಂತರ ನಾವು ಇಡ್ಲಿ ಹಿಟ್ಟನ್ನು ಈ ಒಂದು ಸೆಟ್ಟಲ್ಲಿ ಹಾಕೋಬೇಕಾಗುತ್ತೆ. ನೋಡಿ, ಎಲ್ಲದಕ್ಕೂ ನಾನು ಎಣ್ಣೆನ ಸವರಿದ್ದಾಯಿತು. ನೋಡಿ, ಈಗ ಒಂದೊಂದೇ ಪ್ಲೇಟ್ ಇದು. ಆ್ಯಕ್ಚುಲಿ ಇದು 6 ಇದೆ ಪ್ಲೇಟ್ಗಳು. ಒಂದು ಸೆಟ್ ಮಾಡಿಕೊಂಡ್ರೆ ಒಂದು ಮನೆಗೆ ಒಂದು 4 ಜನ 5 ಜನ ಇದ್ದರೆ ಅಷ್ಟ್ರಿಗೂ ಬರುತ್ತೆ ನೋಡಿ ಇಡ್ಲಿ. ಇದು ಎಲ್ಲದಕ್ಕೂ ನಾನು ಹಾಕ್ಕೊಂಡು ಒಂದು ಸೆಟ್ ಇಡ್ತಾಯಿದ್ದೀನಿ. ಈಗ ಒನ್ ಟೈಮಿಗೆ ಬರುತ್ತೆ ಇದು. ಆ್ಯಕ್ಚುಲಿ ಇಡ್ಲಿ ತುಂಬ ಅಂದರೆ ತುಂಬ ಸಾಫ್ಟು, ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಇಡ್ಲಿ, ಅಷ್ಟೇ ಟೇಸ್ಟಿ ಕೂಡ. ನಾನೇನೆಲ್ಲ ಇದಕ್ಕೆ ಸಾಮಗ್ರಿಗಳನ್ನ ಹಾಕಿ ನೆನೆಸಿ ರುಬ್ಬಿಟ್ಟಿದ್ದೀನಿ ಅಂತ ಹೇಳಿದ್ದೀನಿ ಫ್ರೆಂಡ್ಸ್ ನಿಮಗೆ. ನೋಡಿ, ಎಲ್ಲ ಪ್ಲೇಟಿಗೂ ಹಾಕ್ಬಿಟ್ಟು ನೀರು ಕುದೀತಾ ಇರಬೇಕು ಚೆನ್ನಾಗಿ. ಆ ನಂತರನೇ ಇಡಿ ಇಡ್ಲಿ ಸೆಟ್ನ ಇಡ್ಲಿ ಪಾತ್ರೆ ಒಳಗಡೆ. ನೋಡಿ, ಪಕ್ಕ ಸ್ಟವಲ್ಲಿ ನಾನೀಗ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಕುದಿ ಕುದಿ ಕುದೀತಾ ಇದೆ ಅದು. ಇವಾಗ ಇಡ್ಲಿ ಇಡ್ತಾಯಿದ್ದೀನಿ ನೋಡಿ. ಇವಾಗ ಈಗ ಇಡ್ಲಿ ಸೆಟ್ನ ಅದರೊಳಗಡೆ ಹಿಟ್ಟೆಲ್ಲ ಇಡ್ಲಿ ಸೆಟ್ಟಿಗೆ ಹಾಕಾಗಿದೆ, ನೋಡಿದ್ದೀರಾ ನೀವು. ಅದನ್ನೀಗ ನಾನು ಈ ಇಡ್ಲಿ ಪಾತ್ರೆ ಒಳಗಡೆ ಇಡ್ತಾಯಿದ್ದೀನಿ. ನೋಡಿ, ನೀರು ಕುದೀತಾ ಇದ್ದೀನಿ ನಾನು. ಈಗ ಸ್ಟವ್ ಸಿಮ್ಮಲ್ಲಿ ಇಟ್ಟಿದ್ದೀನಿ, ಹಾಗಾಗಿ ಅದು ಒಳಗಡೆ ಕುದೀತಾ ಇರೋದು ಕಾಣಿಸುತ್ತೆ ನಿಮಗೆ. ಈಗ ಇಡ್ಲಿ ನೋಡಿ, ಸೆಟ್ ಇಡ್ಲಿ ಹಾಕಿರುವಂತಹ ಸೆಟ್ನ ಅದರೊಳಗಡೆ ಇಟ್ಬಿಟ್ಟು ಈಗ ಕ್ಯಾಪ್ನ ಕ್ಲೋಸ್ ಮಾಡಿ ಈಗ ನಾನು ಮತ್ತೆ ಹೈ ಫ್ಲೇಮಲ್ಲೇ ಇಡ್ತೀನಿ ನಾನು. ಒಂದು 15 ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ ಇದು. ನೋಡಿ, ಆಯಿತು ಆಲ್ರೆಡಿ ಇಡ್ಲಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ತಣ್ಣಗಾಗಕ್ಕೆ ಇಡೋಣ. ಇವಾಗ ಒಂದು 10-15 ನಿಮಿಷ ಇಟ್ಟರೆ ಹೊರಗಡೆಗೆ ತಣ್ಣಗಾಗುತ್ತೆ. ಸ್ವಲ್ಪ ಆರಿದ ನಂತರನೇ ಇಡ್ಲಿ ತೆಗಿಬೇಕು, ಇಲ್ಲಾಂದರೆ ಕಿತ್ಕೊಂಡು ಹೋಗ್ಬಿಡುತ್ತೆ ಇಡ್ಲಿ ತೆಗೆಯುವಾಗ, ಅರ್ಧಂಬರ್ಧ ಬರುತ್ತೆ ಇಡ್ಲಿ. ನೋಡಿ, ನೀರು ಕುದೀತಾ ಇದೆ ಇನ್ನು. ಈಗ ಇಡ್ಲಿ ಪಾತ್ರೆನ ತೆಗೆದು ಸೈಡಿಗೆ ಇಡ್ತಾ ಇದ್ದೀನಿ. ನೋಡಿ, ಇಡ್ಲಿ ಕೂಡ ಈಗ ಸೆಟ್ಟಲ್ಲಿರೋದು ತಣ್ಣಗಾಗಿದೆ. ನೋಡಿ, ತೆಗೆದ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ತುಂಬ ಅಂದರೆ ತುಂಬ ಸಾಫ್ಟ್ ಇಡ್ಲಿ ನಿಜವಾಗ್ಲೂ. ಒಂದು ಸತಿ ಒಂದು ಇಡ್ಲಿ ಇಟ್ಕೊಂಡು ಬಾಯಿಗೆ ತಿಂದ್ಬಿಡ್ಬೋದು, ಅಷ್ಟೇ ಸಾಫ್ಟಾಗಿದೆ ನಿಜವಾಗ್ಲೂ. ಗಟ್ಟಿಗಟ್ಟಿ ಇದ್ದರೆ ಇಡ್ಲಿ ತಿನ್ನೋಕ್ಕೆ ಯಾರೂ ಇಷ್ಟಪಡಲ್ಲ, ಹಾಗೆಯೇ ಅದು ಜೀರ್ಣ ಕೂಡ ಆಗಲ್ಲ. ಈ ಥರ ಇದ್ರೇ ಚೆನ್ನಾಗಿ ಇಡ್ಲಿ. ನೋಡಿ ಎಷ್ಟು ಸಾಫ್ಟ್ ಇದೆ ಗೊತ್ತಾ. ನೀವು ಇದೇ ಥರ ಮಾಡಿ ನೋಡಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ಹೇಳ್ತೀರಾ. ನಾನೇನೆಲ್ಲ ನೆನೆಯಕ್ಕೆ ಹಾಕಿದ್ದೀನಿ ಅಂತ ಹೇಳಿದ್ದೀನಿ ಫ್ರೆಂಡ್ಸ್. 2 ಪಾವು ಅಕ್ಕಿಗೆ ನಾನು ಒಂದು 150 ಗ್ರಾಮಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಮೆಂತ್ಯ, ಹೆಸರುಬೇಳೆ, ಕಡಲೆಬೇಳೆ ಒಂದೊಂದು ಚಮಚ ಹಾಕಿದ್ದೀನಿ ಫ್ರೆಂಡ್ಸ್. ಉಪ್ಪು ರಾತ್ರಿ ಯಾವುದೇ ಕಾರಣಕ್ಕೂ ಹಿಟ್ಟು ರುಬ್ಬೋಗಾಗಲಿ ಉಪ್ಪು ಹಾಕೋಬೇಡಿ. ಹಿಟ್ಟು ಹುಳಿ ಬಂದಮೇಲೆ ಬೆಳಗ್ಗೆನೇ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು 5-10 ನಿಮಿಷ ಬಿಟ್ಟು ಇಡ್ಲಿನ ಸೆಟ್ಟಲ್ಲಿ ಹಾಕಿ ಬೇಯಕ್ಕಿಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ ಅಂತ. ಈಗ ಅದಕ್ಕೆ ನಾನು ಚಟ್ನಿ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಕಾಯಿ ಚಟ್ನಿ, ಕಾಯಿ ಕಡಲೆ ಹಾಕಿ ಚಟ್ನಿ ಮಾಡ್ತೀವಲ್ಲ, ಅದೇ ಚಟ್ನಿನೇ ನಾನು ಮಾಡಿರೋದು. ತುಂಬ ಚೆನ್ನಾಗಿರುತ್ತೆ ಇದಕ್ಕೆ ಇದಕ್ಕೂ ಕಾಂಬಿನೇಷನ್ನು. ಮತ್ತು ಸಾಂಬಾರು ಕೂಡ ಮಾಡಿದ್ದೀನಿ ನಾನು ಇಡ್ಲಿಗೆ. ಎರಡು ಇದ್ರೇ ಚೆನ್ನಾಗಿ ಇಡ್ಲಿ ತಿಂತಾರೆ. ಹಾಗಾಗಿ ಬರೀ ಚಟ್ನಿ ಆದರೆ ತಿನ್ನೋಕ್ಕೆ ಇಷ್ಟಪಡಲ್ಲ ನಮ್ಮ ಮನೇಲಿ. ಮತ್ತು ಸಾಂಬಾರು ಇರಬೇಕು, ಚಟ್ನಿ ಇರಬೇಕು, ಹಾಗಾಗಿ ಎರಡು ಮಾಡಿದ್ದೀನಿ ನಾನು. ನೋಡಿ, ರೆಡಿ ಇದೆ ಇಡ್ಲಿ. ನೋಡಿ, ಒಂದು ಇವಾಗ ಹೇಗೆ ಇದೆ, ಎಷ್ಟು ಸಾಫ್ಟ್ ಇದೆ ಅಂತ ಮುರಿದು ತೋರಿಸ್ತೀನಿ ನೋಡಿ. ತುಂಬಾ ಸಾಫ್ಟ್ ಇದೆ ಫ್ರೆಂಡ್ಸ್, ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ನಿಜ ನೋಡಿದ್ರೆ ತಿನ್ಬೇಕು ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ ಇಡ್ಲಿ. ನೀವು ಇದೇ ಪ್ರೊಸೀಜರ್ನ ಫಾಲೋ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಇಡ್ಲಿ ಈ ಥರ ಮಾಡಿದ್ರೆ ಅಂದ್ಬಿಟ್ಟು. ಸಖತ್ತಾಗಿದೆ ನಿಜವಾಗ್ಲೂ. ಚಟ್ನಿನೂ ತುಂಬ ಚೆನ್ನಾಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಇಷ್ಟ ಆದರೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದು ಮರೆಯಬೇಡಿ. ಮತ್ತೊಂದು ಒಳ್ಳೆ ವೀಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಲ್ಲಿ ತನಕ take care, bye bye, thank you, thanks for watching.